ಮಾಡ್ತಾರು. ಸ್ವಲ್ಪ ಎಣ್ಣೆ ಅದು ಹಾಕಿ ನಾವು ಜಾಸ್ತಿ ಹುರಿದಂದ್ರೆ ಸ್ವಲ್ಪ ರುಚಿ ಜಾಸ್ತಿ. ಹಲೋ ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಅನ್ಕೊಂಡ್ ನೋಡ್ರಿ, ನಾವು ಕೂಡ ಆರಾಮಾಗಿದ್ದು. ಇವತ್ತಿಂದ ಏನಪ್ಪಾ ಅಂದ್ರ ನೋಡ್ರಿ, ನಾನ ಒಂದು ಕುಂಬಳಕಾಯಿ ತಗೊಂಡನು. ಕುಂಬಳಕಾಯಿ ಪಲ್ಯ ಯಾವ ತರ ಮಾಡ್ಬೇಕು, ಯಾವ ತರ ಇಲ್ಲ ಅಂತೇಳಿ ನೋಡೋಣ್ರಿ. ಈಗ ಫಸ್ಟ್ ಆಗಿ ಇದನ್ನ ಹೋಳ್ಕೋಬೇಕು, ಹೋಳ್ಕೊಂಬರ್ರಿ. ಇವಾಗ ನೋಡ್ರಿ, ನಾನು ಕುಂಬಳಕಾಯಿ ಹೋಳಿನು ಈ ತರ ಹೋಳಿ ಇಟ್ಕೊಂಡನು. ಈಗ ಇದನ್ನ ನಾವು ಸಣ್ಣಂಗಿ ಹೋಳ್ಬೇಕ್ರಿ, ಹೋಳ್ಕೊಂಬರ್ರಿ. ನೋಡ್ರಿ, ಈ ತರ ಸಣ್ಣಂಗಿ ಇವನ್ನ ಪೀಸ್ ಮಾಡ್ಕೋಬೇಕ್ರಿ. ನಮ್ಮ ಕಡೆ ಅಂತೂ ಥಂಡಿ ಭಾಳ ಐತ್ರಿ, ಮುಂಜಾನೆ ಅಂತೂ ಫುಲ್ ಥಂಡಿ ಐತ್ರಿ ಕಡಿ. ನಮ್ಮ ನೀರು ಪಾಸ್ ಹಾಕಿದ್ವು.
ಕಾಫಿ.
ಏನ ಎರಡು ಕುಂಬಳಕಾಯಿ ಆಗ್ಯಾವ ಮತ್ತೆ.
ಎಲ್ಲಿ?
ಆಗ್ಯಾವ ಹಿಂದೆ.
ಹಸಿರು.
ಕುಂಬಳಕಾಯಿ ಅಂತೂ ನೋಡ್ರಿ ನಾವೇನ ಕೊಂಡ್ ತಂದಿಲ್ಲ, ಅಂದ್ರ ನಮ್ಮಲ್ಲಿ ನಾವು ಬೀಜ ಹಾಕಿದ್ವಿ, ಕುಂಬಳಕಾಯಿ ಆಗ್ಯಾವು. ಇನ್ನೂ ಎರಡು ಮೂರ ಕುಂಬಳಕಾಯಿ ಆಗ್ಯಾವ್ರಿ ನಮ್ಮ ಹೊಲದಲ್ಲಿ ಹಾಕಿರ್ ನಾವು. ನಮ್ಮಮ್ಮಗ ಮುಂಜಾನೆ ಇಷ್ಟಾರು ಕುಂಬಳಕಾಯಿ ಅದ್ರ ಸಲಿಗ್ರಿ ಕುಂಬಳಕಾಯಿ ಪಲ್ಯ ಮಾಡಾಕತ್ತಾಳ್ರಿ. ಅದಕ್ಕೆ ಕುಂಬಳಕಾಯಿ ಪಲ್ಯ ಮಾಡಾಕತ್ತೀನಿ ರೀ. ನೋಡ್ರಿ ಹೆಂಗೆ ಮಾಡ್ತಾಳ್ರಿ. ನಮ್ಮ ಚಾಕ್ರಿ ಇಡ ಚಿಕ್ಕ.
ಹೆಂಗ್ ಮಾಡ್ತಿ ಚಕ್ರ?
ಹಾಂ.
ಚಪಾತಿ ಮತ್ತೆ.
ಚಾ ಇದ್ರ ಚಪಾತಿ ಬೇಕಲ್ಲ. ಈಗ ನೀವು ತಣ್ಣ ಐತೈತ್ಲ, ಚಾ ಕುಡಿತಿದ್ಲೆ ಹಾಲಿದ್ದು.
ಬರೇ ರೊಟ್ಟಿ ಅನ್ನ.
ಚಪಾತಿ ಬೇಕು.
ಹ್ಞೂ.
ನೋಡ್ರಿ, ಈಗ ಹೋಳೋದಂತ್ರು ಆಯ್ತೆಲ್ಲ ನೋಡ್ರಿ. ಇದಕ್ಕೆ ಏನೇನಿಲ್ಲ ನೋಡೋಣ್ರಿ. ಈಗ ಮಸಾಲೆ ಪದಾರ್ಥಗಳು ಯಾವ್ಯಾವ ಹೊತ್ತಾವ ನೋಡೋಣ್ರಿ. ಈಗ ಹೋಳೋದೆಲ್ಲ ಆಗೈತೆ ನೋಡ್ರಿ. ಈಗ ಬರ್ರಿ ಏನೇನು ಹೊತ್ತಾವ ನೋಡೋಣ. ನೋಡ್ರಿ, ಒಂದ್ ಎರಡು ಕಡ್ಡೆ ಆಗಷ್ಟ ನಾ ಕೊತ್ತಂಬರಿ ತೊಗೊಂಡನು. ಇದನ್ನ ಕೊತ್ತಂಬರಿ ಕೂಡ ಸಣ್ಣಂಗಿ ಹೋಳ್ಬೇಕ್ರಿ ಅದನ್ನ. ನೋಡ್ರಿ, ಕೊತ್ತಂಬರಿ ಇಷ್ಟು ಸಣ್ಣಂಗಿ ಹೋಳ್ಕೊಂಡ ನಾನು ಕೊತ್ತಂಬರಿ. ಈಗ ಒಂದು ಬೆಳ್ಳುಳ್ಳಿ ಗಡ್ಡೆ ತೊಗೊಂಡೆ ನೋಡ್ರಿ. ಬೆಳ್ಳುಳ್ಳಿ ಗಡ್ಡೆ ಕೂಡ ಹಸನ್ ಮಾಡ್ತೇನೆ ರೀ. ಈಗ ನೋಡ್ರಿ, ಶೇಂಗಾ ಕಾಳು ತೊಗೊಂಡ್ರೆ ಇದನ್ನ ಸಣ್ಣಂಗಿ ಜಜ್ಬೇಕ್ರಿ. ಸಣ್ಣಂಗಿ ಜಜ್ಕೊಂಡ್ರಿ ಅದನ್ನ.
ನೋಡ್ರಿ, ನಾನು ಈಗ ಮೆಣಸಿನ್ಕಾಯಿ ತೊಗೊಂಡನು, ಮೆಣಸಿನ್ಕಾಯಿ ಹಾಕ್ಲಾಕತ್ತೀನಿ ಅದ್ರಾಗ. ನೋಡ್ರಿ, ಇದನ್ನ ಸಣ್ಣಂಗಿ ಮೆಣಸಿನ್ಕಾಯಿನೂ ಜಜ್ಬೇಕ್ರಿ, ಅದನ್ನ ಜಜ್ಜನ್ ಬರೀಗ. ನೋಡ್ರಿ, ಒಂದೆರಡು ಕಾಳಾಗಷ್ಟ ಉಪ್ಪು ತೊಗೊಂಡನು, ಉಪ್ಪು ಹಾಕ್ಲಾತೀನಿ ರೀ. ಅದು ಜಲ್ದಿ ಸಣ್ಣ ಆಕತೈತಿ ಹೇಳಿ ಉಪ್ಪು ಹಾಕ್ಲಾತೀನಿ ರೀ ನಾ. ಈಗ ನೋಡ್ರಿ, ನಾನು ಸಣ್ಣಂಗಿ ಕುಂಬಳಕಾಯಿ ಹೊಳಿದ್ನಿಲ್ರಿ, ಈಗ ಅದನ್ನ ಸ್ವಚ್ಛ ಸ್ವಲ್ಪ ತೊಳಿಬೇಕ್ರಿ. ಅದಕ್ಕೆ ನಾನು ಇನ್ನೊಂದು ಪಾತ್ರೆ ತೊಗೊಂಡಿನ್ರಿ, ಅದ್ರೊಳಗೆ ಹಾಕಿ ತೊಳಿಕೆ ಅದನ್ನು. ಪೇರುಕಾಯಿ ತಿನ್ಲಾತ್ರ ಮುಂಜಾನೆ ಎದ್ದೀಗ. ನೋಡ್ರಿ, ಈಗ ಒಂದ್ ಕಲಾವಿಗಿಟ್ಟನು. ಈಗ ಇದನ್ನ ಚಲೋ ತಂಗಿ ನಾವು ಹುರ್ಕೋಬೇಕು. ಚಮಚ 2-3 ಚಮಚ ಆಗಷ್ಟ ಚಲೋ ತಂಗಿ ಹುರ್ಕೋಬೇಕ್ರಿ ಅದನ್ನ. ಒಂದ್ 3 ಚಮಚ ಆಗಷ್ಟ ನಾನು ಎಣ್ಣೆ ತೊಗೊಂಡಿ ನೋಡ್ರಿ. ಎಣ್ಣೆ ಸ್ವಲ್ಪ ಹುರ್ಕೊಳಕ್ ಜಾಸ್ತಿನೇ ಬೇಕು. ಕೆಲವು ಮಂದಿ ಏನಂತಾರಲ್ಲ, ಹುರಿಯಲ್ದನ ಮಾಡ್ತಾರು. ಸ್ವಲ್ಪ ಎಣ್ಣೆ ಅದು ಹಾಕಿ ನಾವು ಜಾಸ್ತಿ ಹುರಿದಂದ್ರ ಸ್ವಲ್ಪ ರುಚಿ ಜಾಸ್ತಿ ಕೊಡ್ತೈತೆ ಅನ್ಕಿಸಿಂದ ನಾನು ಎಣ್ಣೆ ಹಾಕಿ ಮುಂಚೆನ ಹುರ್ಕೊಳಕತ್ತೀನಿ ರೀ. ನೋಡ್ರಿ, ಈ ತರ ಒಂದ್ ಕಲರ್ ಬರ್ತನಕ ನಾವ್ ಇದನ್ನ ಚಲೋ ತಂಗಿ ಫ್ರೈ ಮಾಡ್ಕೋಬೇಕ್ರಿ. ನೋಡ್ರಿ, ಈ ತರ ಕಲರ್ ಬರ್ತನಕ ನಾವು ಫ್ರೈ ಮಾಡ್ಕೋಬೇಕ್ರಿ ಇದನ್ನ. ಇವಾಗ ಇಳಿ ಬಿಡೋಣ್ರಿ ಇದನ್ನ.
ಇವಾಗ ನೋಡ್ರಿ, ಒಗ್ಗರ್ಣಿಗೆ ಏನೈತ್ರಲ್ಲ ಒಂದ 2-3 ಚಮಚ ಎಣ್ಣೆ ತೊಗೊಳತ್ತೀನಿ ನೋಡ್ರಿ ನಾ ಪಾನ್ಗಿ ಕೊಡ್ಲಾಕ. ನೋಡ್ರಿ, ಸ್ವಲ್ಪ ಶಾಸ್ಮಿ ತೊಗೊಂಡ್ನು ಶಾಸ್ಮಿ ಹಾಕ್ತೀನಿ ನೋಡ್ರಿ. ಒಂದ್ ಅರ್ಧ ಚಮಚ ಆಗಷ್ಟ ಜೀರಿಗೆ ತೊಗೊಂಡೀನಿ ನೋಡ್ರಿ. ನೋಡ್ರಿ, ಒಂದ್ ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿಟ್ಟಿನಿ, ಬೆಳ್ಳುಳ್ಳಿ ಕೂಡ ಹಾಕ್ಲಾತೀನಿ ನೋಡ್ರಿ. ಸ್ವಲ್ಪ ಕರಿಬೇವಿನ ತಪ್ಲ. ಇವಾಗ ನೋಡ್ರಿ, ಖಾರ ಜಜ್ಜಿಟ್ಟೇನ್ರಿ, ಸಣ್ಣಂತ ಖಾರ ಹಾಕ್ಲಾತೀನಿ ನೋಡ್ರಿ.
ಹಸಿ ಮೆಣಸಿನಕಾಯಿ ಖಾರ,
ಹಸಿ ಮೆಣಸಿನಕಾಯಿ ಖಾರ. ಚಮಚ ಆಗಷ್ಟ ಅರ್ಶಿನ ಪುಡಿ ತೊಗೊಂಡಿ ನೋಡ್ರಿ. ಇವಾಗ ನೋಡ್ರಿ, ನಾನ ಕುಂಬಳಕಾಯಿ ಫ್ರೈ ಮಾಡಿಟ್ಟಿನಿಲ್ರಿ, ಇವಾಗ ಹಾಕ್ಲಾತೀನಿ ನೋಡ್ರಿ.
ಕುಂಬಳಕಾಯಿ ಏನಂತೀರಿ ಎಣ್ಣೆ ಒಳಗೆ ಎಣ್ಕಾಯಿ ಏನಂತಿರ್ಲೆ ಹುರಿದಿಟ್ಟಿದ್ದೀವಿ ನಾವು ಚಲೋ ತಂಗಿ, ಅದನ್ನೇ ಏನಂತಿರ್ಲೆ ಈಗ ಪೋಡ್ನಿ ಕೊಡತ್ತೀವಿ ರೀ.
ನೋಡ್ರಿ, ಶೇಂಗಾ ಕಾಳ ಸಣ್ಣ ಮಾಡಿಟ್ಟಿನಿ, ಶೇಂಗಾ ಕಾಳು ಸಣ್ಣ ಮಾಡಿದ್ದ ಹಾಕಿ ನೋಡ್ರಿ. ಈಗ ಸ್ವಲ್ಪ ಏನೈತ್ರಲ್ಲ ಧನಿಯಾ ಪುಡಿ ತೊಗೊಂಡ್ರಿ, ಧನಿಯಾ ಪುಡಿ ಕೂಡ ಹಾಕೊಂಡ್ರಿ ನೋಡ್ರಿ. ಒಂದ್ ಸ್ವಲ್ಪ ಧನಿಯಾ ಪುಡಿ ತೊಗೊಂಡ್ರು ಧನಿಯಾ ಪುಡಿ ಹಾಕಿ ನೋಡ್ರಿ. ಸ್ವಲ್ಪ ಈ ತರ ಫ್ರೈ ಮಾಡ್ಕೊಂಡು ಸ್ವಲ್ಪ. ಒಂದ್ ಸ್ವಲ್ಪ ರುಚಿಗೆ ತಕ್ಕಷ್ಟ ಉಪ್ಪು ತಗೊಂಡಿ ನೋಡ್ರಿ. ಒಂದ್ ಸ್ವಲ್ಪ ಕೊತ್ತಂಬರಿ ಹೆಚ್ಚಿಟ್ಟಿನಿಲ್ರಿ ನಾ ಸಣ್ಣಗೆ, ಈಗ ಕೊತ್ತಂಬರಿ ಹಾಕೊಳ್ಳೋಣ್ರಿ. ಎಷ್ಟು ಮಸ್ತ್ ಕಾಣ್ಲಾಗತೈತಿ ನೋಡ್ರಿ ಪಲ್ಯ. ನೋಡ್ರಿ, ಒಂದ್ 2 ಕಾಳಾಗಷ್ಟ ಅಷ್ಟ, ಒಂದ್ ಬಟ್ಲಾಗಷ್ಟ ನೀರ್ ತಗೊಂಡೇನಿ ನೋಡ್ರಿ ನಾ.
ಒಂದು 5 ನಿಮಿಷ ಬಿಡೋಣ್ರಿ ಕುದಿಲಿ.
ಇವಾಗ ನೋಡ್ರಿ, ಕುಂಬಳಕಾಯಿ ಪಲ್ಯ ರೆಡಿ ಆಗೈತಿ ನೋಡ್ರಿ. ಎಷ್ಟ್ ಮಸ್ತ್ ಕಾಣ್ಲಾತತಿ ನೋಡ್ರಿ. ಈಗ ಕುಂಬಳಕಾಯಿ ಪಲ್ಯ ಕುದ್ದೈತಿ. ಈಗ
ಭಾರಿ ಟೇಸ್ಟ್ ಕೂಡ ಆಗೈತಿ ನೋಡ್ರಿ, ಮಸ್ತ್ ಆಗೈತಿ.
ಇಳಿ ಬಿಡೋಣ ಬರ್ರಿ. ಇವಾಗ ನೋಡ್ರಿ, ಕುಂಬಳಕಾಯಿ ಪಲ್ಯ ಅಂತೂ ರೆಡಿ ಆಗೈತಿ. ಇವಾಗ ಬರ್ರಿ ರೊಟ್ಟಿ ಮಾಡೋಣ ಬರ್ರಿ.
ಒಂದ್ ಅಕ್ಷರ ಬೀಳ್ತೈತಿಲ್ಲ, SUN, SUN ಇರ್ತೈತಿಲ್ಲ, ಅದು ಸೂರ್ಯ ಚೈತ್ರ ತಗದ DAY ಇರ್ತದ.
ಮತ್ತೆ ಇಷ್ಟು ಶಾಣೆ ಅದಿ, ಮತ್ತು ಟೀಚರ್ಗಳ ಕಡೆ ಯಾಕೆ ಬೇಸ್ಬೋದು? ಹಾಂ. <laughs>
ಹೇಳ್ಯಾರ ನಮ್ಗೆ.
ಯಾರು? ಕಿರಣಪ್ಪ, ಕಿರಣಪ್ಪ.
ನನ್ನ ಕಾಲ್ ನಡುಗ್ಲಾತ ಇಲ್ಲಿ.
ಯಾಕ?
ಯಾಕೆ?
ರಂಡಿಗೆ ಶೆಟ್ರಕ್ಕ.
ಧಾರವಾಡ ಬಿಡ.
ದುಡಿ.
ಏ ಏ. ಓಯ್,
ಏ ಬೇಡ, ನಾವು ಹಾಲು ತಂದು
ಬೇಕು ಗೊತ್ತಂದ್ರೆ
ಕೂದಲು ನಾವು ನೋಡತ್ರ ಬೈಗೆ ಹೆಂಗ್ ನಾರ್ಲಾಯ್ತು. ಗ್ಯಾಸ್ ನಾರ್ತತಿ ಕಡೆ, ಯಾಕೆ ನಾರ್ಲಾಯ್ತಿ?
ಅದೊಂದು ಕೂತ್ ಹೋಗಿ ಬರುವುದು ನಾನು.
ಏನೋ ಬಂದ.
ಅದನ್ನ ಉಚ್ಚಿ ದೂರ ತಗೊಂಡ್ಬಿಡ್ಬೇಕು. ಸೀದಾ ಹತ್ತುವಲ್ ನೋಡಲ್ಲ. ಹಾಂ, ಆಯ್ತು.
ಐದು ಎರಡು ಎರಡು ಜೋರ
ಅದು ಹುಳ ಆಗಿರತ್ತಲ್ಲ.
ಗೆ.
ಮತ್ತೆ ಅದು ಆಗ್ಲಿಕ್ಕೆ ನೋಡ್ಬೇಕಾಯ್ತು. ಫೀಲ್ ಆಯ್ತು ಕರೆ.
ಅವು ಒಣಗಿರ್ತದ.
ನಾವು ಊಟ ಮಾಡ್ತೀವಿ. ಮಮ್ಮಿಗಳು.
ನೋಡಿ, ನಮ್ಮ ಅಮೃತ ಏನೈತಿ ಬಾಳೆಹಣ್ಣ ಮತ್ತು ಸ್ವಲ್ಪ ಹಾಲು ಹಾಕೊಂಡ ಊಟ ಮಾಡಾಕತ್ತಾಳ ನೋಡ್ರಿ. ಸಾಲಿ ಟೈಮ್ ಕೂಡ ಆಗೈತಿ.
ನೋಡ್ರಿ, ರೊಟ್ಟಿ ಕೂಡ ಮಾಡೋದಾಗೈತ್ರಿ ಈಗ. ಇಂಕ ಏನತ್ರಲ್ಲ ಕುಂಬಳಕಾಯಿ ಪಲ್ಯ ಮಾಡಿನು. ಕುಂಬಳಕಾಯಿ ಪಲ್ಯ ಜೋಡಿ ರೊಟ್ಟಿ ತಿಂದ್ರ ಮಸ್ತ್ ಆತೈತಿ. ನಿಮ್ಗೆ ಈ ರೆಸಿಪಿ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಕಮೆಂಟ್ ಮಾಡ್ರಿ. ನಮಸ್ತೆ.